Hello, hi everyone, welcome back to our channel. So ಈ ವ್ಲಾಗ್ ಬಂದು ನನ್ನ ಫ್ರೆಂಡಿನ ಹಳದಿ ಹಾಗೂ ಮೆಹಂದಿ ವ್ಲಾಗ್ ಆಗಿರುತ್ತೆ. ಸೊ ಇದು ಬಂದು ನನ್ನ ಕ್ಲೋಸ್ ಫ್ರೆಂಡ್ ಲಿಖಿತಾ ಅಂತ. ಆಲ್ಮೋಸ್ಟ್ ನಾನು ವ್ಲಾಗ್ಸಲ್ಲೆಲ್ಲ ನೋಡಿದ್ದೀರಾ, ಹಾಗೆ ಈಗ ರೀಸೆಂಟಾಗಿ ಬ್ರೈಡ್ ಟು ಬಿ ಮಾಡಿರೋದು ಕೂಡ ನೋಡಿದ್ದೀರಲ್ವ. ಸೊ ಅವ್ರದ್ದೇ ಮದುವೆ ಇದ್ದಿದ್ದರಿಂದ ಹಳದಿ ಮತ್ತು ಮೆಹಂದಿ ಸೆರೆಮನಿ 2 in 1 video ಅಂತ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ನೋಡಿ, ಆಯಿತಾ? ಸೊ ಅರ್ಲಿ ಮಾರ್ನಿಂಗೇ ಇದ್ದಿದ್ದರಿಂದ ಒಂದು 10ಗೆ ಅಷ್ಟರಲ್ಲಿ ಬರೋಕ್ಕೆ ಹೇಳಿದ್ಲು. ನಾವು ಹಂಗು 11, 11:30 ಹಂಗೆ ಹೋದರೆ ಅವಳೇ ಇನ್ನೂ ರೆಡಿ ಆಗಿರಲಿಲ್ಲ. ಅಂದರೆ ಪೂಜೆಗೆ ಇನ್ನೂ ಕೂರಿಸಿರಲಿಲ್ಲ ಶಾಸ್ತ್ರಕ್ಕೆ. ಅವಾಗ ತಾನೇ ಫೋಟೋಶೂಟ್ಗೆ ಅಂತ ಬಂದಳು. ಅಷ್ಟರಲ್ಲಿ ನಾನು ಮತ್ತು ರಶ್ಮಿ ಬಂದಿದ್ವಿ. ಸೊ ಅದು ಬಂದು ಮೋನಿಶಾ ಅಂತ ಹೇಳಿ ರಶ್ಮಿ ಮತ್ತು ಲಿಖಿತಾ ಫ್ರೆಂಡು. ಸೊ ಹಂಗಾಗಿ ನನಗೂ ಫ್ರೆಂಡು. ಸೊ ಹಂಗು ಹಿಂಗು ಅಲ್ಲೆಲ್ಲ ಫೋಟೋಸ್ ಎಲ್ಲ ಶೂಟ್ ಮಾಡಿಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಾಗ ಇಲ್ಲಿ ನೋಡಿ, ಇವರು ಶಾಸ್ತ್ರಗಳನ್ನ ಸ್ಟಾರ್ಟ್ ಮಾಡಿಕೊಂಡ್ರು. ಹಾಗೂ ಲೆಂತಿ ಆಗುತ್ತೆ ವೀಡಿಯೋ, ಜಸ್ಟ್ ಶಾಸ್ತ್ರ ಮಾಡೋದೆಲ್ಲ ಏನಷ್ಟು ಮಾಡ್ಕೊಳ್ಳೋದು ಅಂತ ಕಮ್ಮಿನೇ ಮಾಡಿಕೊಂಡೆ. ಸೊ ನಾನು ಮಾಡಬೇಕಾದ್ರೆ ನಾನು ವೀಡಿಯೋನೇ ಮಾಡ್ಕೊಂಡಿರಲಿಲ್ಲ. ಸೊ ಹಾಗಾಗಿ ರಶ್ಮಿ ಮಾಡ್ಕೊಂಡ್ಲು. ಅದಾದಮೇಲೆ ನಾನು ಇಲ್ಲಿ ಹೇಳ್ತಾ ಇದ್ದೆ, ಲಿಖಿತಾ ಅವರ ಕಸಿನ್ ಕೊಟ್ಟಿದ್ದೆ ವೀಡಿಯೋ ಮಾಡಿ ಅಂತ. ಸೊ ಅವ್ರಿಗೆ ನಾನು ವೀಡಿಯೋಗೋಸ್ಕರ ಮತ್ತೆ ಕೂಡ ಮಾಡಿಕೊಂಡೆ. ಸೊ ಆಗ ನಾನು ಕೂಡ ಶಾಸ್ತ್ರ ಮಾಡೈತೆ, ಯಾಕೆಂದರೆ ಮುತ್ತೈದೆಯರು ಒಂದಿಷ್ಟು ಜನ ಮಾಡಬೇಕು ಅಂತ ಇರುತ್ತಲ್ವ, ಹಾಗಾಗಿ. ಇನ್ನು ಫೈನಲ್ ಅದೆಲ್ಲ ಆದಮೇಲೆ ಇನ್ನು ಆರತಿ ಮಾಡಿಕೊಂಡು ಮಾಮೂಲಿ ಇನ್ನು ನೆಕ್ಸ್ಟ್ ಪ್ರೋಗ್ರಾಮ್ಗಳನ್ನೆಲ್ಲ ಮಾಡ್ತಾಯಿದ್ರು. ಫುಲ್ಲು ಕಾಮಿಡಿಯಾಗಿತ್ತು, ಸಾಂಗ್ ಹೇಳ್ಕೊಂಡು ಅದೆಲ್ಲ ತುಂಬ ಎಂಜಾಯ್ ಮಾಡ್ಕೊಂಡ್ವಿ. ಆಲ್ಮೋಸ್ಟ್ ಅವ್ರ ಫ್ಯಾಮಿಲಿಗೆಲ್ಲ ನಾವು ಗೊತ್ತಿರೋದ್ರಿಂದ ನಮಗೆ ಅಷ್ಟೊಂದು ಏನು ಮುಜುಗರ ಅಂತ ಏನು ಅನಿಸ್ಲಿಲ್ಲ. ಸೊ ಹಳದಿ ಸೆರೆಮನಿಗೆ ಯಾರ ಫ್ರೆಂಡ್ಸು ಕೂಡ ಜಾಸ್ತಿ ಬಂದಿರಲಿಲ್ಲ, ನಾವು ಮೂವರೇ ಇದ್ದಿದ್ದು. ಅದರಲ್ಲಿ ನಮ್ಮ ಚೋಟ ಜಶ್ವಿ ಕೂಡ ಬಂದಿದ್ಲು. ಸೊ ಯೆಲ್ಲೋ ಥೀಮ್ ಆಗಿದ್ದರಿಂದ ಜಶ್ವಿಗೂ ಕೂಡ ಸೇಮ್ ಯೆಲ್ಲೋ ಡ್ರೆಸ್ ಇತ್ತು. ಹಾಗೆ ನನ್ನ ಹತ್ರನೂ ಆಲ್ಮೋಸ್ಟ್ ತುಂಬ ಹಳೆಯ ಡ್ರೆಸ್ಸೇ ಅದು. ಸೊ ಇವಾಗ ಯೂಸ್ ಆಯಿತು. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ಇನ್ನು ಫೈನಲ್ ಇವಾಗಿನ ಟ್ರೆಂಡಿಗೆ ತಕ್ಕಂಗೆ ಹಳದಿ ಶಾಸ್ತ್ರ ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮ ಜಶ್ವಿ ಆಲ್ಮೋಸ್ಟ್ ಸ್ವಲ್ಪ ಕಾಮಾಗೇ ಇದ್ಲು, ಅಷ್ಟೊಂದೇನು ಹಿಂಸೆ ಕೊಡಲಿಲ್ಲ ಅಂತ ಹೇಳ್ಬೋದು. ಅದೆಲ್ಲ ಮುಗಿಸ್ಕೊಂಡು ಅದಾದಮೇಲೆ ಅವ್ರ ಹುಡುಗನೂ ಬಂದಿದ್ದರು. ಅವ್ರ ಹುಡುಗನೂ ಕೂಡ ಅಲ್ಲೇ ಹಳದಿ ಎಲ್ಲ ಹಚ್ಕೊಂಡು ಅದೆಲ್ಲ ಫೋಟೋಸ್ ಎಲ್ಲ ತೊಗೊತಾಯಿದ್ರು. ಒಂಥರ ನೋಡೋಕ್ಕೆ ಚೆನ್ನಾಗಿತ್ತು. ನಮಗೆಲ್ಲ ಏನು ಬೇಜಾರಾಯಿತು ಅಂತಂದರೆ, ನಾವು ಮದುವೆ ಆಗೋ ಟೈಮಲ್ಲಿ ಹಳದಿ ಶಾಸ್ತ್ರ ಅನ್ನೋದಿತ್ತು, ಬಟ್ ಇಷ್ಟೊಂದು ಇದಾಗಿ ಇರಲಿಲ್ಲ. ಜಸ್ಟ್ ಅವಾಗೆಲ್ಲ ಹೇಗೆ ಮಾಡ್ತಿದ್ರು, ಹಳದಿ ಎಲ್ಲ ಹಾಕ್ಬಿಟ್ಟು ಸ್ನಾನ ಮಾಡಿಸ್ಬಿಟ್ಟು ಜಸ್ಟು ಎಲ್ಲೂ ಹೊರಗಡೆ ಹೋಗ್ಬಾರ್ದು ಅನ್ನೋಂಗಿತ್ತು, ಅಷ್ಟಿತ್ತು ಅಷ್ಟೇ. ಬಟ್ ಇವಾಗ ತುಂಬ ಚೆನ್ನಾಗಿದೆ. ಆ್ಯಂಡ್ ಇವ್ರದ್ದು ಲವ್ ಮ್ಯಾರೇಜ್ ಆಗಿದ್ದರಿಂದ ಏನೋ ಒಂಥರ ಖುಷಿ ಅನಿಸ್ತು ಪಾರ್ಟಿಸಿಪೇಟ್ ಮಾಡಿದ್ದು. ಸೊ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿ ಕೂತಿದ್ದಾರೆ ಅಂತ ಹೇಳಿ. ಅಷ್ಟರಲ್ಲಿ ಜಶ್ವಿನೂ ಕೂಡ ಫೋಟೋ ತೆಗೆಸ್ಕೊತೀನಿ ಅಂತ ಅಂತ ಇದ್ಲು ಅಂದ್ಬಿಟ್ಟು ಅವಳು ಕರ್ಕೊಂಡ್ರೆ ಫುಲ್ ಅವಳ ಬಟ್ಟೆಗೆಲ್ಲ ಎಲ್ಲೋ ಆಯಿತು ಅಂದ್ಬಿಟ್ಟು ಅದನ್ನೇ ಅಳ್ತಾ ಇದ್ಲು. ಅಯ್ಯೋ ಡ್ರೆಸ್ ಎಲ್ಲ ಹಿಂಗಾಗೋಯ್ತಮ್ಮ, ಹೋಗೋಣ ಹೋಗೋಣ ಅಂತೆಲ್ಲ ಇದು ಮಾಡ್ತಾಯಿದ್ಲು. ನನಗಂತೂ ಇದೆಲ್ಲ ನೋಡಿ ತುಂಬ ಖುಷಿ ಆಯಿತು. ನಾವು ಯಾಕೆ ಈ ರೀತಿ ಎಲ್ಲ ಮಾಡಿಸ್ಕೊಂಡಿಲ್ಲ ಅಂತ ಕೂಡ ಬೇಜಾರಾಯಿತು. ಇನ್ನು ಅದೆಲ್ಲ ಮುಗಿಸ್ಕೊಂಡು ಜಶ್ವಿನ್ ಮನೆಗೆ ಬಿಟ್ಟು ಬರೋಷ್ಟ್ರಲ್ಲಿ ಫುಲ್ ಮಳೆ ನೋಡಿ, ಎಷ್ಟು ನೆಂದಿದ್ದೀನಿ ಅಂದರೆ ತುಂಬ ನೆಂದಿದ್ದೀನಿ. ಸೊ ಅದಾದಮೇಲೆ ಇನ್ನು ಫೋಟೋಗ್ರಫರ್ ಇದ್ದರು ಅಂದರೆ ಅದೆಲ್ಲ ಫುಲ್ಲು ಫೋಟೋಸು ಅದು ಇದು ಅಂತೆಲ್ಲ ಇರುತ್ತೆ ಅಲ್ವಾ. ಸೊ ಆ ಥರ ಥೀಮ್ ವೈಸ್ ಎಲ್ಲ ಫೋಟೋಸ್ ತೆಗೆದ್ರು. ನೀವು ನೋಡ್ತಾ ಇರೋದು ಇನ್ನೂ ಎಷ್ಟು ಮಳೆ ಬಂತು ಅಂದರೆ ಅವಳು ನೀರಲ್ಲಿ, ಮೀನ್ಸ್ ಅರ್ಶಿನ ನೀರಲ್ಲಿ ಸ್ನಾನ ಮಾಡೋದಕ್ಕಿಂತ ಹೆಚ್ಚಾಗಿ ಮಳೆಯಲ್ಲೇ ಮಾಡಿಬಿಡ್ಬೋದಿತ್ತು, ಅಷ್ಟು ಬಂತು. ಇನ್ನು ಅದೆಲ್ಲ ಸ್ವಲ್ಪ ಎಲ್ಲ ಮುಗ್ದಾದ್ಮೇಲೆ ಇನ್ನೇನಿದ್ರು ಇನ್ನು ಲಂಚು. ಸೊ ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡ್ವಿ ನಾವು ಕೂಡ. ಮುಗಿಸ್ಕೊಂಡಾದ್ಮೇಲೆ ನಮ್ಮದು ಕೂಡ ಒಂದಷ್ಟು ಫೋಟೋ ಸೆಷನ್ನು ಅದು ಇದು ಅಂತೆಲ್ಲ ಇರುತ್ತೆ ಅಲ್ವಾ, ಅದನ್ನೆಲ್ಲ ಮುಗಿಸ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು ಹಳದಿ ಫಂಕ್ಷನ್ ಮಾತ್ರ. ಜಾಸ್ತಿ ಫ್ರೆಂಡ್ಸ್ ಬರಲಿಲ್ಲ ಅಂದರೂ ನಾವೇ ಕೂಡ ಇದ್ವಿ. ಅದಾದಮೇಲೆ ಇನ್ನು ನೆಕ್ಸ್ಟ್ ಡೇ ಮೆಹಂದಿ ಫಂಕ್ಷನ್ ಇತ್ತು. ಹಾಗಾಗಿ ಇದು ಬಂದು ರೆಡ್ ಟೀಮ್ ಆಗಿತ್ತು. ಸೊ ನಾವು ಕೂಡ ರೆಡ್ ಡ್ರೆಸ್ ಎಲ್ಲ ಹಾಕೊಂಡು ಹೊರಟ್ವಿ. ಆಲ್ಮೋಸ್ಟ್ ಇದಕ್ಕೆ ನಾನು ಆಲ್ಮೋಸ್ಟ್ ಸ್ವಲ್ಪ ಒಂದು 12 ಹಂಗೆ ಬಂದ್ವಿ. 2ಗೆ ಇದ್ದಿದ್ದು, ಸಾರಿ, 1ಗೇನೋ ಇದ್ದಿದ್ದು ಅನಿಸುತ್ತೆ. ನಾವು ಹೋಗೋಷ್ಟ್ರಲ್ಲಿ ಆಲೇ ಮಿಡ್ ಡೇ ಆಗೋಗಿತ್ತು. ಲಂಚ್ ಎಲ್ಲ ಮುಗಿಸ್ಕೊಂಡೇ ಬಂದ್ವಿ. ಅಷ್ಟರಲ್ಲಿ ಆಲ್ರೆಡಿ ಮೆಹಂದಿ ಎಲ್ಲ ಹಾಕೊಂಡು ರೆಡಿ ಆಗ್ತಾಯಿದ್ರು. ಸೊ ಇದು ಬಂದು ನನ್ನ ಫ್ರೆಂಡ್ ಸಂಜಿತಾ, ಅವ್ರ ಮಗ ಚೋಟು ಆ್ಯಂಡ್ ಭಾವನಾ, ಅವ್ರ ಮಗ ಜಿಷ್ಣು. ಇವರೆಲ್ಲರನ್ನೂ ನನ್ನ ವ್ಲಾಗಲ್ಸ್ ನೋಡಿರ್ತೀರಲ್ವ. ಹಾಗೆ ಮೆಹಂದಿ ಹಾಕಿದ್ದು ಬಂದು ನಮ್ಮ ಹೈಸ್ಕೂಲ್ ಫ್ರೆಂಡೇ ಹಾಕಿದ್ದು. ತುಂಬ ಚೆನ್ನಾಗಿ ಹಾಕಿದ್ಲು ಮಾತ್ರ, ರುಬಿನ್ ತಾಜ್ ಅಂತ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಇತ್ತು. ಅವಳು ಕೂಡ ತುಂಬ ಒಳ್ಳೆ ಡಿಸೈನ್ ಸೆಲೆಕ್ಟ್ ಮಾಡ್ಕೊಂಡಿದ್ಲು. ಅವರು ಮತ್ತು ಅವ್ರ ಅಕ್ಕ ಹಾಕಿಸ್ಕೊಂಡ್ರು. ಅಷ್ಟರಲ್ಲಿ ನಾನು ಹಾಕಿಸ್ಕೊಳ್ಳಿಲ್ಲ, because ಒಂದು ರೀಸನ್ ಇತ್ತು. ಹಾಗಾಗಿ ನಮ್ಮ ಜಶ್ವಿ ನೋಡಿ, ಫಾರ್ the first time ಇಷ್ಟು ಚೆನ್ನಾಗಿ ಮೆಹಂದಿ ಹಾಕಿಸ್ಕೊಂಡು ಫಸ್ಟ್ ಟೈಮ್ ತುಂಬ ಲಾಂಗ್ ಲಾಸ್ಟಿಂಗ್ ಆಗಿದ್ಲು. ಇನ್ನು ನಾವು ಬೆಸ್ಟ್ ಫ್ರೆಂಡ್ಸ್ ಅಂತ ಹೇಳಿ ನಾವು ಕೂಡ ಫೋಟೋಸ್ ತೊಗೊಂಡ್ವಿ. ಇವತ್ತು ರಶ್ಮಿ ಸ್ವಲ್ಪ ಲೇಟಾಗೆ ಬಂದಳು. ನಾನು ಇನ್ನೊಂದು ಏನು ಸರ್ಪ್ರೈಸ್ ಅಂತ ಹೇಳಿದ್ದು ಅಂದರೆ, ನಾನು ಏನಕ್ಕೆ ಹಾಕ್ಸ್ಕೊಳ್ಳಿಲ್ಲ ಅಂದರೆ, ಕಾಂತಾರ ಮೂವಿಗೆ ಹೋಗ್ಬೇಕಿತ್ತು ಅಂತ ಹೇಳಿ ನಾವು ಮೂವಿಗೆ ಹೋದ್ವಿ. ಹಾಗಾಗಿ ಮೂವಿಗೆ ಹೋಗಿ ಬಂದಾದ್ಮೇಲೆ ಹಾಕ್ಸ್ಕೊಳ್ಳೋಣ ಅಂತ ಹೇಳಿ ನಾವು ಕೂಡ ಸುಮ್ಮನಾದ್ವಿ. ತುಂಬ ಜಾಸ್ತಿ ದಿನ ಅಂದರೆ ತುಂಬ ವರ್ಷಗಳಾದಮೇಲೆ ಫ್ಯಾಮಿಲಿ ಜೊತೆ, ಅದು ಪೇರೆಂಟ್ಸ್ ಜೊತೆ ಹೋಗಿದ್ದು, ಅದೊಂದು ಖುಷಿ ಆಯಿತು. ಇನ್ನು ಮೂವಿ ಮುಗಿಸ್ಕೊಂಡು ಬಂದ್ವಿ. ಬಂದಾದಮೇಲೆ ಆಲ್ಮೋಸ್ಟ್ ಒಬ್ಬೊಬ್ಬರು ಹಾಗೆ ಮೆಹಂದಿ ಹಾಕ್ಸ್ಕೊತಾ ಇದ್ರು. ಆ್ಯಂಡ್ ನಾನು ಕೂಡ ಹಾಕ್ಸ್ಕೊಂಡು ಅವಳ ಜೊತೆ ಒಂದಷ್ಟು ಫೋಟೋಸ್ನು ತೆಗೆಸ್ಕೊಂಡೆ. ಸೊ ನಾನು ಹಾಕ್ಸ್ಕೊಂಡು ಡಿಸೈನ್ ತುಂಬ ಸಿಂಪಲಾಗಿ ಸಿಂಗಲ್ ಹ್ಯಾಂಡಿಗೆ ಹಾಕ್ಸ್ಕೊಂಡೆ, because ಗಾಡಿನ ಡ್ರೈವ್ ಮಾಡಬೇಕಿತ್ತಲ್ಲ, ಹಾಗಾಗಿ ಸಿಂಗಲ್ ಹ್ಯಾಂಡ್ಗೆ ಹಾಕ್ಸ್ಕೊಂಡೆ. ಆಮೇಲೆ ಅನಿಸ್ತು, ಅಯ್ಯೋ, ಎರಡು ಹ್ಯಾಂಡ್ಗೂ ಹಾಕ್ಕೊಂಡಿದ್ರೆ ಹೆಂಗಿದ್ರು ಡ್ರೈ ಆದಮೇಲೆ ಅಲ್ವಾ ನಾನು ಹೋಗ್ತಾಯಿತ್ತು ಅಂತ. ಅಯ್ಯೋ, it's okay ಅಂದ್ಕೊಂಡು ಸುಮ್ಮನಾದ್ವಿ. ನೈಟು ಒಂದು 8, 8:30 ಆಯಿತು ನಾವು ಹೋಗೋಷ್ಟರಲ್ಲಿ. ಇನ್ನೂ ಫೋಟೋ ಸೆಷನ್ನು ಅದು ಇದು ಅಂತೆಲ್ಲ ನಡೀತಾನೇ ಇತ್ತು. ಆಲ್ಮೋಸ್ಟ್ ನಾನು ಬರೋಷ್ಟರಲ್ಲಿ ರಶ್ಮಿ ಅವರೆಲ್ಲ ಹೊರಟೋಗಿದ್ರು. ಸೊ ಇನ್ನೇನು ಮಾಡೋಕ್ಕಾಗುತ್ತೆ, ನಾನು ಇದ್ದು ಡ್ರೈ ಎಲ್ಲ ಆದಮೇಲೆ ಮನೆಗೆ ಬಂದೆ. ಅಷ್ಟರಲ್ಲಿ ನಮ್ಮ ಜಶ್ಮಿ ಆಲ್ರೆಡಿ ಮಲ್ಕೊಂಡಿದ್ಲು. ಸೊ ಇದೆಲ್ಲ ಹಾಕಿಸ್ಕೊಂಡು ಮನೆಗೆ ಬರೋಷ್ಟ್ರಲ್ಲಿ ಆಲ್ರೆಡಿ ಟೈಮ್ ಆಯಿತು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ.